ಪ್ರೀತಿಯಿಂದ MANASA Madegowda Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಯಾರಿಗೆಲ್ಲ ಸಾಯಿಬಾಬಾ ಸಚ್ಚರಿತ್ರೆ ಓದಲಿಕ್ಕೆ ಸಮಯವಿಲ್ಲ, ಸಮಯ ಸಾಲ್ತಾ ಇಲ್ಲ ಅಂತ ಅನ್ನೋರು ಸಾಯಿಬಾಬಾ ಅವರ ನಕ್ಷತ್ರ ಮಾಲಿಕೆಯನ್ನು ಓದುವುದರಿಂದ ಸಾಯಿ ಸಚ್ಚರಿತ್ರೆ ಓದಿದಷ್ಟು ಪುಣ್ಯನ ಸಂಪಾದನೆ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಬನ್ನಿ ಹಾಗಾದರೆ ಸಾಯಿಬಾಬಾ ಅವರ ನಕ್ಷತ್ರ ಮಾಲಿಕೆಯ ಮಹಾತ್ಮೆ ಹಾಗೂ ಸಾಯಿಬಾಬಾ ಅವರ ನಕ್ಷತ್ರ ಮಾಲಿಕೆಯ ಬಗ್ಗೆ ತಿಳ್ಕೊಳ್ಳೋಣ. ಶ್ರೀ ಶಿರಡಿ ಸಾಯಿಬಾಬಾ ಅವರ ಜೀವನ ಚರಿತ್ರೆಯ ಸಂಕ್ಷಿಪ್ತ ರೂಪವೇ ಶ್ರೀ ಸಾಯಿ ನಕ್ಷತ್ರ ಮಾಲಿಕೆ. ಇದನ್ನು ಪಾರಾಯಣ ಮಾಡೋದ್ರಿಂದ ಆಗುವಂತಹ ಲಾಭವೇನು ಅಂದರೆ, ಸಾಯಿ ನಕ್ಷತ್ರ ಮಾಲಿಕೆಯ ಪಾರಾಯಣವು ಶ್ರೀ ಸಾಯಿಬಾಬಾರವರ ಸಚ್ಚರಿತ್ರೆಯ ಪಾರಾಯಣಕ್ಕೆ ಸಮಾನವಾಗಿರುತ್ತೆ. ದಿನಕ್ಕೆ 11 ಬಾರಿಯಂತೆ ಒಂದು ಮಂಡಲ ಅಂದರೆ 48 ದಿನ ಪಾರಾಯಣ ಮಾಡಿದರೆ ಸರ್ವ ಕಾರ್ಯ ಸಿದ್ಧಿಸುವುದು. ಒಂದೇ ಆಸನದಲ್ಲಿ ಕುಳಿತು 3 ಬಾರಿ ಪಠಿಸಿದರೆ ವಿಶೇಷ ಕಾರ್ಯ ಸಿದ್ಧಿಸುವುದು. ಶ್ರೀ ಸಾಯಿ ನಕ್ಷತ್ರ ಮಾಲಿಕೆ. ಶಿರಡಿ ಸದನ ಶ್ರೀ ಸಾಯಿ ಸುಂದರ ವದನ ಶುಭದಾಯಿ ಜಗತ್ಕಾರಣ ಜಯ ಸಾಯಿ ನಿನ್ನ ಸ್ಮರಣೆ ಬಹು ಆಯಿ. ಶಿರದಲ್ಲಿ ವಸ್ತ್ರವ ಕಟ್ಟಿದೆಯೋ ಚಿಂದಿಯ ಕಪ್ನಿಯ ಧರಿಸಿದೆಯೋ ಫಕೀರನಂತೆ ನೀ ಕಾಣಿಸಿದೆ ಪರಮಾತ್ಮನು ನೀನೆಂದೆನಿಸಿದೆ. ಚಾಂದು ಪಟೇಲನ ಬರ ಹೇಳಿದೆಯೋ ಅಶ್ವದ ಜಾಡನು ತಿಳಿಸಿದೆಯೋ ಮಾಲಾ ಭಕ್ತಿಗೆ ಹಿಗ್ಗಿದೆಯೋ ಸಾಯಿ ಎಂದೊಡೆ ಮಾತಾಡಿದೆಯೋ. ಗೋಧಿಯ ಹಿಟ್ಟನ್ನು ಬೀಸಿಸಿದೆ ಕಾಲರ ವ್ಯಾಧಿಯ ಓಡಿಸಿದೆ ಆಜ್ಞೆಯಿಂದ ತುಫಾನನು ನಿಲ್ಲಿಸಿದೆ ಅಪಾಯವನ್ನು ನೀ ತಪ್ಪಿಸಿದೆ. 5 ಮನೆಗಳ ಭಿಕ್ಷೆಯ ಬೇಡಿದೆ ಪಾಪಗಳೆಲ್ಲವ ನೀ ಪರಿಹರಿಸಿದೆ. ಬಾಯಿಜ ಸೇವೆಯ ಮೆಚ್ಚಿದೆಯೋ ಸಾಯುಜ್ಯವನ್ನು ಕೊಡಿಸಿದೆಯೋ. ಜಲವನ್ನು ತೈಲದಿ ಬದಲಿಸಿದೆ ದೀಪಗಳೆಲ್ಲವ ಬೆಳಗಿಸಿದೆ. ಕರ್ಮದ ಮರ್ಮವ ತಿಳಿಸಿದೆಯೋ ನಿಂದಾಸ್ತುತಿಯನ್ನು ಬಿಡಿಸಿದೆಯೋ. ಉದಿಯ ವೈದ್ಯವ ಮಾಡಿದೆಯೋ ವ್ಯಾಧಿಗಳೆಷ್ಟನ್ನು ಗುಣಪಡಿಸಿದೆಯೋ. ಸಂಕೀರ್ತನೆಯ ಮಾಡಿಸಿದೆ ಮನ ಶಾಂತಿಯನ್ನು ನೀ ಕರುಣಿಸಿದೆ. ಅಲ್ಲಾ ನಾಮವ ಹೇಳಿದೆಯೋ ಎಲ್ಲರ ಕ್ಷೇಮವ ಕೋರಿದೆಯೋ. ಚಂದನೋತ್ಸವವನ್ನು ಮಾಡಿಸಿದೆ ಮತದ್ವೇಷಗಳನ್ನು ಬಿಡಿಸಿದೆಯೋ. ಕುಷ್ಠರೋಗಿಯನ್ನು ಕಾಪಾಡಿದೆಯೋ ಆಶ್ರಯವಿತ್ತು ಅನುಗ್ರಹಿಸಿದೆಯೋ. ಮಾನವ ಧರ್ಮವ ಕಲಿಸಿದೆಯೋ ಮಹಾತ್ಮನಾಗಿ ನೆಲೆಸಿದೆಯೋ. ದುನಿಯಲಿ ಹಸ್ತವ ನಿರಿಸಿದೆಯೋ ಅಕ್ಕಸಾಲಿಗನ ಕೂಸನು ಕಾಪಾಡಿದೆಯೋ. ಶ್ಯಾಮನ ಮೊರೆಯನ್ನು ಕೇಳಿದೆಯೋ ಹಾವಿನ ವಿಷವನ್ನು ಇಳಿಸಿದೆಯೋ. ಮೊಳದುದ್ದದ ಹಲಿಗೆಯ ನೀನೇರಿದೆಯೋ ಪರಮಾಶ್ಚರ್ಯದಿ ನೀ ಮಲಗಿದೆಯೋ. ಅಲ್ಲಿಯ ಆಗಮನವ ನೀ ತಿಳಿಸಿದೆಯೋ ಸರ್ವಜ್ಞ ನೀನೆಂದೆನಿಸಿದೆಯೋ.
ಲೇಂಡಿ ವನವನು ಬೆಳೆಸಿದೆಯೋ, ಆಹ್ಲಾದವನು ಹಂಚಿದೆಯೋ, ಕರ್ತವ್ಯವ ನೀ ತಿಳಿಸಿದೆಯೋ, ಜಡತನವನು ನೀ ಬಿಡಿಸಿದೆಯೋ. ನಾಯಿಯ ನೋಡಿದರೆ ನೊಂದಿದೆಯೋ, ನಿನ್ನ ದೇಹದಿ ಗುರುತನು ತೋರಿದೆಯೋ, ಪ್ರೇಮ ತತ್ವವನು ಹರಡಿದೆಯೋ, ದಯಾಮಯನು ನೀನೆನಿಸಿದೆಯೋ, ಎಲ್ಲರ ಮನದಲ್ಲಿ ನೆಲೆಸಿದೆಯೋ, ಬಾಂದಳದಲ್ಲಿ ಮಹಿಮೆಯ ಹರಡಿದೆಯೋ, ದುಷ್ಟರನ್ನೆಲ್ಲ ತಿದ್ದಿದೆಯೋ, ಶಿಷ್ಟರನ್ನಾಗಿ ಮಾಡಿದೆಯೋ, ಮಾಳಸಾಪತಿಯನು ಒರಗಿದೆಯೋ, ದೇಹವ ನೀನು ತ್ಯಜಿಸಿದೆಯೋ, ಮೂರೇ ದಿನದಲ್ಲಿ ಪುನರವತರಿಸಿದೆಯೋ, ಮೃತ್ಯುಂಜಯ ನೀನೆನಿಸಿದೆಯೋ, ಕಾಲಿಗೆ ಗೆಜ್ಜೆಯ ಕಟ್ಟಿದೆಯೋ, ಲಯಬದ್ಧದಿ ನೀನಾಡಿದೆಯೋ, ಮಧುರ ಸ್ವರದಲ್ಲಿ ನೀ ಆಡಿದೆಯೋ, ಮಹದಾನಂದವ ನೀಡಿದೆಯೋ. ಅಹಂಕಾರವ ಅಡಗಿಸಿದೆಯೋ, ನಾನಾ ವಲ್ಲಿಯ ಹೊಗಳಿದೆಯೋ, ಮಾನವ ಸೇವೆಯ ಮಾಡಿದೆಯೋ, ಮಹನೀಯ ನೀನೆಂದೆನಿಸಿದೆಯೋ, ದಾಮ ಭಕ್ತಿಯ ಮೆಚ್ಚಿದೆಯೋ, ಸಂತಾನವನು ನೀಡಿದೆಯೋ, ದಾಸಗಣುಗೆ ದಯೆ ತೋರಿದೆಯೋ, ಗಂಗೆಯ ಪಾದದಿ ಹರಿಸಿದೆಯೋ, ಹರಿಪ್ರಶ್ನೆಯ ನೀ ನಿವಾರಿಸಿದೆ, ನಾನಾ ಹೃದಯವ ಕದಲಿಸಿದೆ, ದೀಕ್ಷಿತನು ನೀ ಪರೀಕ್ಷಿಸಿದೆ, ಗುರುಭಕ್ತಿಯ ನೀ ಬೋಧಿಸಿದೆ, ಕೈಯನ್ನು ತಿರುಗಿಸಿ ಕಲಿಸಿದೆಯೋ, ಅಡಿಗೆಯ ನೀನೇ ಮಾಡಿದೆಯೋ, ಆರ್ತ ಜನರನ್ನು ಆಹ್ವಾನಿಸಿದೆ, ಹಸಿವಿನ ಬಾಧೆಯ ನೀಗಿಸಿದೆ. ಮತಾಂತರವ ನೀ ಕಡೆಗಣಿಸಿದೆಯೋ, ಮತವೇ ತಾನೆಂದು ತಿಳಿಸಿದೆಯೋ, ಸಕಲ ಭೂತ ದಯೆಯನ್ನು ತೋರಿಸಿದೆ, ಸಾಯಿ ಮಾತೆಯಾಗಿ ಕಾಣಿಸಿದೆ, ಹೇಮಾದಿ ಪಂತನ ಅನುಗ್ರಹಿಸಿದೆ, ಸಚ್ಚರಿತೆಯನ್ನು ಬರೆಯಿಸಿದೆ, ಪಾರಾಯಣವನ್ನು ಮಾಡಿಸಿದೆ, ಪರಿತಾಪವ ನೀ ನೀಗಿಸಿದೆ, ಲಕ್ಷ್ಮೀಬಾಯಿಯ ನೀ ಕರೆದೆ, ನವನಾಣ್ಯಗಳನ್ನು ನೀ ನೀಡಿದೆ, ನವವಿಧ ಭಕ್ತಿಯ ತಿಳಿಸಿದೆಯೋ, ಮುಕ್ತಿಯ ಮಾರ್ಗವ ತೋರಿದೆಯೋ, ಬೂಟಿಯ ಕನಸಲಿ ಕಾಣಿಸಿದೆ, ದೇವಾಲಯವನ್ನು ಕಟ್ಟಿಸಿದೆ, ತಾತ್ಯ ಪ್ರಾಣವನ್ನು ನಿಲ್ಲಿಸಿದೆ, ಮಹಾಸಮಾಧಿ ನೀನಾದೆ. ಸಮಾಧಿಯಿಂದಲೇ ಮಾತಾಡಿದೆಯೋ, ಆರತಿ ಮಾಡಲು ಹೇಳಿದೆಯೋ, ಮುರಳೀಧರನಾಗಿ ನೆಲೆಸಿದೆಯೋ, ಕರುಣಾಮೃತವನ್ನು ಸುರಿಸಿದೆಯೋ, ಹೇಳುವುದೇನೋ ಹೇಳಿದೆಯೋ, ಮಾಡಿದ್ದನ್ನು ಹೇಳಿದೆಯೋ, ದಾಸಗಣುವಿನ ಮನವನ್ನು ದೋಚಿದೆಯೋ, ದಶದಿಶೆಯಲ್ಲಿ ನೀ ಗೋಚರಿಸಿದೆಯೋ, ಸಕಲ ದೇವತೆಗಳು ನೀನೇನಯ್ಯ, ಶುಭ ಮಂಗಳವನ್ನು ಮಾಡಯ್ಯ, ಸತತವು ನಿನ್ನನ್ನು ಧ್ಯಾನಿಸುವೆ, ಸದ್ಗುರು ಹೃದಯದಿ ನೆಲೆಸಯ್ಯ. ಸಾಯಿ ನಕ್ಷತ್ರ ಮಾಲಿಕೆ ಭವರೋಗಗಳಿಗೆ ದಿವ್ಯ ಮಾಲಿಕೆ, ಪಾರಾಯಣವಿದು ಬಲು ಸುಲಭ, ಫಲ ನೀಡುವುದು ಬಲು ಬೇಗ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ ಮಹಾರಾಜ್ ಕಿ ಜೈ, ಸಾಯಿನಾಥ ಮಹಾರಾಜ್ ಕಿ ಜೈ. ಇದು ಶ್ರೀ ಶಿರಡಿ ಸಾಯಿ ಬಾಬಾವರ ನಕ್ಷತ್ರ ಮಾಲಿಕೆ. ಈ ನಕ್ಷತ್ರ ಮಾಲಿಕೆಯನ್ನು ಯಾರಾದರೂ ನಾವು ಪಠಿಸಬೇಕು ಅನ್ನೋ ಆಸೆ ನಿಮಗಿದ್ರೆ ಒಂದು ಗುರುವಾರ ದಿನ ಶುರು ಮಾಡಿ ಪ್ರತಿದಿನ 11 ಬಾರಿಯಂತೆ 48 ದಿನ ಅಥವಾ ಒಂದೇ ಆಸನದಲ್ಲಿ, ಅಂದರೆ ಒಂದೇ ಜಾಗದಲ್ಲಿ ಕುಳಿತು ದಿನಕ್ಕೆ 3 ಬಾರಿ ಪಠಿಸಿದರೂ ನೀವೇನೇ ಕಾರ್ಯ ಅಂದ್ಕೊಂಡಿರ್ತೀರೋ ಅದು ಶ್ರೀ ಸಾಯಿ ಬಾಬಾರವರು ನೆರವೇರಿಸ್ಕೊಡ್ತಾರೆ, ಅದು ಸಂಶಯವಿಲ್ಲ. ಶ್ರೀ ಸಾಯಿ ಸಚ್ಚರಿತೆ ಓದಲಿಕ್ಕೆ ಸಮಯ ಇಲ್ಲದವರು ಶ್ರೀ ಸಾಯಿ ನಕ್ಷತ್ರ ಮಾಲಿಕೆಯನ್ನು ಓದುವುದರಿಂದ ಶ್ರೀ ಸಾಯಿ ಸಚ್ಚರಿತೆ ಓದಿದಷ್ಟು ಪುಣ್ಯವೇ ನಿಮಗೆ ನಕ್ಷತ್ರ ಮಾಲಿಕೆ ಓದುವುದರಿಂದ ಬರುತ್ತದೆ. ಈಗಾಗಲೇ ಸ್ಕ್ರೀನಲ್ಲಿ ನಕ್ಷತ್ರ ಮಾಲಿಕೆ ತೋರಿಸಿದ್ದೀನಿ, ಅದನ್ನು ಬರ್ಕೊಂಡು ನೀವು ಪಠಿಸಿ ಅಂತ ಹೇಳ್ತಾ ಶ್ರೀ ಶಿರಡಿ ಸಾಯಿಬಾಬಾವರು ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.